ಟ್ರಬಲ್ ಶೂಟರ್ಗೆನೆ ಟ್ರಬಲ್ ಕೊಟ್ಟಂತಹ siddaramaiah. ಹೌದು, ನಾನೊಬ್ಬ ಅಪ್ಪಟ ಅಪ್ಪಟ ನರೇಂದ್ರ ಮೋದಿಯವರ ಅಭಿಮಾನಿಯಾಗಿ, ಬಿಜೆಪಿ ಪಕ್ಷದ ಬೆಂಬಲಿಗನಾಗಿ ಇತ್ತೀಚೆಗೆ ಡಿಕೆ ಶಿವಕುಮಾರ್ ಅವರನ್ನ ನೋಡಿದಾಗ ಎಲ್ಲೋ ಒಂದು ಕಡೆ ನನ್ನ ಮನಸ್ಸಿಗೆ ತುಂಬ ತುಂಬ ಬೇಜಾರು ಅನ್ನಿಸ್ತಾ ಇದೆ. ಅದು ಏತಕ್ಕಾಗಿ ಅಂದರೆ, ಡಿಕೆ ಶಿವಕುಮಾರ್ ಅವರು ತಮ್ಮ ಕನಸಿನಲ್ಲಿಯೂ ಸಹ ತಮ್ಮ ಜೀವನದಲ್ಲಿ ಎಂದಿಗೂ ಯಾವತ್ತಿಗೂ ಕಾಂಗ್ರೆಸ್ ಪಕ್ಷವನ್ನು ಹೊರತುಪಡಿಸಿ ಮತ್ತೊಂದು ಪಕ್ಷದ ಕಡೆ ತಿರುಗಿಯೂ ಸಹ ನೋಡಿದಂಥವರಲ್ಲ. ಡಿಕೆ ಶಿವಕುಮಾರ್ ಅವರನ್ನ ಕಾಂಗ್ರೆಸ್ ಪಕ್ಷದ ಒಬ್ಬ ಶಿಸ್ತಿನ, ನಿಯತ್ತಿನ, ನಿಷ್ಠಾವಂತ ಒಬ್ಬರು ಸಿಪಾಯಿ ಅಂತಲೇ ಹೇಳ್ಬೋದು. ಪಕ್ಷ ವಹಿಸಿಕೊಟ್ಟಂತಹ ಎಲ್ಲ ಕೆಲಸಗಳನ್ನು ಸಂಪೂರ್ಣವಾಗಿ ಮಾಡಿ ಮುಗಿಸುವಂತಹ ವ್ಯಕ್ತಿ. ನಮ್ಮ ರಾಜ್ಯದಲ್ಲಾಗಿರ್ಬೋದು, ಹಾಗೆ ಬೇರೆ ಬೇರೆ ರಾಜ್ಯಗಳಲ್ಲಿ ಚುನಾವಣೆಯ ಸಮಯದಲ್ಲಿ, ಹಾಗೆ ಚುನಾವಣೆ ಮುಗಿದ ನಂತರ ಪಕ್ಷ ಕಷ್ಟದಲ್ಲಿ ಇದ್ದಾಗ, ತುಂಬ ತುಂಬ ಕಷ್ಟದಲ್ಲಿ ಇದ್ದಾಗ ಒಬ್ಬರು ಟ್ರಬಲ್ ಶೂಟರ್ ಆಗಿ ಕಾಣಿಸಿಕೊಂಡಂತಹ ವ್ಯಕ್ತಿ. ನಮ್ಮ ರಾಜ್ಯದ ಚುನಾವಣೆಯ ವೆಚ್ಚಗಳಿರ್ಬೋದು, ಖರ್ಚುಗಳಾಗಿರ್ಬೋದು, ಹಾಗೆ ಬೇರೆ ಬೇರೆ ರಾಜ್ಯಗಳ ಚುನಾವಣೆಯ ಖರ್ಚು ವೆಚ್ಚಗಳ ಹಣವನ್ನು ಹೊಂದಿಸುವಂತಹ ವಿಚಾರದಲ್ಲಿ ಪ್ರಮುಖವಾದಂತಹ ಪಾತ್ರವನ್ನು ವಹಿಸಿದಂತಹ ವ್ಯಕ್ತಿ. ಅಷ್ಟೊಂದೆಲ್ಲ ಬೇರೆ ಬೇರೆ ರಾಜ್ಯದ ವಿಚಾರವಾಗಿ ಏತಕ್ಕಾಗಿ ಹೋಗ್ತೀರಾ, ನಮ್ಮದೇ ರಾಜ್ಯದ ವಿಚಾರವಾಗಿ ತೆಗೆದುಕೊಳ್ಳಿ. ಈ ಬಾರಿ ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ನೂರ ಮೂವತ್ತಾರು ಸೀಟ್ಗಳನ್ನು ತೆಗೆದುಕೊಳ್ಳೋದಕ್ಕೆ ಪ್ರಮುಖವಾದಂತಹ ಪಾತ್ರವನ್ನು ವಹಿಸಿದಂತಹ ವ್ಯಕ್ತಿ ಇವರು, ಹಾಗೆಯೇ ಇವರ ತಮ್ಮ ಅಂತ ಹೇಳ್ಬೋದು. ಅದರಲ್ಲಿ ಎರಡು ಮಾತುಗಳಿಲ್ಲ. ಪಕ್ಷದ ವಿಚಾರವಾಗಿ ಬಂದಾಗ ಪಕ್ಷದ ಪಕ್ಷಕ್ಕಾಗಿ ರಣತಂತ್ರಗಳ ಎಳೆಯುವಂತಹ ವಿಚಾರಗಳು, ಪಾದಯಾತ್ರೆಯನ್ನೆಲ್ಲ ಮಾಡಿದ್ರು, ಕಾರ್ಯಕರ್ತರನ್ನ ಒಗ್ಗೂಡಿಸುವಂತಹ ವಿಚಾರದಲ್ಲಿ, ಪಕ್ಷ ಸಂಘಟನೆಯನ್ನು ಮಾಡುವಂತಹ ವಿಚಾರದಲ್ಲಿ ನಾವುಗಳೇ ಬಿಜೆಪಿಗರಾಗಿ ಎಲ್ಲ ಒಂದು ಕಡೆ ಅಂದ್ಕೊಳ್ತಾ ಇದ್ವು ಕಾರ್ಯಕರ್ತರನ್ನ ಒಗ್ಗೂಡಿಸುವಂತಹ ವಿಚಾರದಲ್ಲಿ. ಇಂತಹ ವ್ಯಕ್ತಿ ನಮ್ಮ ಬಿಜೆಪಿ ಪಕ್ಷದಲ್ಲಿ ನಮ್ಮ ಕರ್ನಾಟಕದಲ್ಲಿ ಇಲ್ವಲ್ಲಪ್ಪ, ಇಂಥವ್ರು ಬಿಜೆಪಿ ಕರ್ನಾಟಕದಲ್ಲಿ ಇರಬೇಕಾಗಿತ್ತು. ಕಾರ್ಯಕರ್ತರನ್ನ ನೋಡಿ ಎಷ್ಟು ಚೆನ್ನಾಗಿ ನೋಡ್ಕೊಳ್ತಾರೆ, ಎಷ್ಟು ಚೆನ್ನಾಗಿ ಒಗ್ಗೂಡಿಸ್ತಿದ್ದಾರೆ ಅಂತ ನಾನು ನನ್ನ ಕಣ್ಣಿನಿಂದ ನೋಡಿದ್ದೀನಿ. ಅವರು ಯಾವ ರೀತಿಯಾಗಿ ಸಂಘಟನೆಗಳನ್ನ ಮಾಡ್ತಾ ಇದ್ರು. ಹಳ್ಳಿ ಹಳ್ಳಿಗಳು, ಪ್ರತಿಯೊಂದು ಬೂತ್ಗಳನ್ನು, ಪ್ರತಿಯೊಂದು ಒಂದೊಂದು ಗ್ರಾಮ ಪಂಚಾಯಿತಿನೂ ಸಹ ಬಿಟ್ಟಿಲ್ಲ. ಪ್ರತಿಯೊಂದು ಗ್ರಾಮ ಪಂಚಾಯಿತಿ ಹಂತದಿಂದ ಪಕ್ಷವನ್ನ ಸಂಘಟನೆಯನ್ನು ಮಾಡ್ಕೊಂಡ್ ಬಂದಿದ್ದಾರೆ. ನನ್ನ ಕಣ್ಣಿನಿಂದ ನೋಡಿದ್ದೀನಿ ಯಾವ ರೀತಿಯಾಗಿ ಸಂಘಟನೆಯನ್ನ ಮಾಡ್ತಾ ಇದ್ರು ಅಂತ ಅಂದ್ಬಿಟ್ಟು. ಇವರು ಕಾಂಗ್ರೆಸ್ ಪಕ್ಷಕ್ಕಾಗಿ ಎಷ್ಟು ಕಷ್ಟವನ್ನ ಪಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ನಾನು ನೋಡಿದ್ದೀನಿ. ಕಾಂಗ್ರೆಸ್ ಪಕ್ಷದ ಬೆನ್ನೆಲುಬು ಅಂತ ಹೇಳೋದ್ರಲ್ಲಿ ಯಾವುದೇ ರೀತಿಯಾದಂತಹ ತಪ್ಪುಗಳಿಲ್ಲ. ಎಸ್ ಎಂ ಕೃಷ್ಣರವರು ಆಗಾಗ ಒಂದು ಮಾತನ್ನ ಹೇಳ್ತಾ ಇರೋರು, ಭವಿಷ್ಯದಲ್ಲಿ ಮುಖ್ಯಮಂತ್ರಿ ಆಗುವಂತಹ ಎಲ್ಲ ರೀತಿಯಾದಂತಹ ಅರ್ಹತೆಗಳು ಸಹ ಡಿಕೆ ಶಿವಕುಮಾರ್ ಅವರಿಗೆ ಇದೆ ಅಂತ. ಈ ನಮ್ಮ ರಾಜಕೀಯ ವಿಚಾರದಲ್ಲಿ ಬಂದಾಗ ಎಲ್ಲದಕ್ಕೂ ಸಹ ಹಣೆ ಬರಹ ಚೆನ್ನಾಗಿರ್ಬೇಕು, ಅದೃಷ್ಟ ಚೆನ್ನಾಗಿರ್ಬೇಕು ಅಂತ ಅಂದ್ಬಿಟ್ಟು ಹೇಳ್ತಾನೆ ಇರ್ತಾರೆ. ನೋಡಿ, ಪಕ್ಷವನ್ನ ಬಿಟ್ಟು ಪಕ್ಷಕ್ಕೆ ಬಂದವರು ಮುಖ್ಯಮಂತ್ರಿಗಳಾಗ್ತಾರೆ ಎರಡೆರಡು ಬಾರಿ, ಮೂರು ಮೂರು ಬಾರಿ. ಆದರೆ ನಿಷ್ಠೆಯಿಂದ, ನಿಯತ್ತಿನಿಂದ ದುಡಿದಂಥವ್ರಿಗೇನೆ ಪಕ್ಷದಲ್ಲಿ ಈ ರೀತಿಯಾಗಿ ಎಲ್ಲ ಒಂದು ಕಡೆ ರಾಜಕೀಯವಾಗಿ ನಾವು ಸಹ ಯೋಚನೆಯನ್ನ ಮಾಡಬೇಕಾಗುತ್ತೆ. ಧರ್ಮಸಿಂಗ್ ಅವರ ಕಾಲದಲ್ಲಿ ಕವಡೆ ಕಾಸಿನ ಬೆಲೆ ಸಿಗ್ಲಿಲ್ಲ, ಈಗ ಸಿದ್ದರಾಮಯ್ಯನವರ ಕಾಲ. ನಾವೆಲ್ಲ ಅನ್ಕೊಂಡಿದ್ದು ಅಂತೂ ಇಂತೂ ಡಿಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿಗಳಾಗುವಂತಹ ರಾಜಯೋಗ ಕೂಡಿ ಬಂತು ಅಂತ ಅನ್ಕೊಂಡಿದ್ದು. ಬಟ್ ನೋಡಿದ್ರೆ ಇತ್ತೀಚೆಗೆ ರಾಜಕೀಯ ವಲಯದಲ್ಲಿ ತುಂಬಾ ತುಂಬಾ ವಿಚಿತ್ರವಾದಂತಹ ಸಂಚಲನಗಳೇ ನಡೀತಾ ಇದ್ದಾವೆ.
ಡಿಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿಗಳಾಗಬೇಕು ಅಂತಂದ್ರೆ ಡಿಕೆ ಶಿವಕುಮಾರ್ ಅವರು ಆ ಪಕ್ಷದಲ್ಲಿ ಮುಖ್ಯಮಂತ್ರಿಗಳಾಗುವಂಥದ್ದು ಈಗಿನ ಸಂದರ್ಭದಲ್ಲಿ ತುಂಬಾ ತುಂಬಾ ರಿಸ್ಕಿ ಅನಿಸ್ತಿದೆ. ಅವರಂತೂ ಯಾವುದೇ ಕಾರಣಕ್ಕೂ ಪಕ್ಷವನ್ನು ಬಿಟ್ಟು ಮತ್ತೊಂದು ಪಕ್ಷದ ಕಡೆ ಬರೋದಿಲ್ಲ. ಬಂದರೆ ಇಷ್ಟು ವರ್ಷಗಳ ಕಾಲದಿಂದ ನಿಯತ್ತಿನಿಂದ ಪಕ್ಷದ ನಿಯತ್ತು ಅನ್ನುವಂತಹದ್ದು ಎಲ್ಲೋ ಒಂದು ಕಡೆ ಸಂಪೂರ್ಣವಾಗಿ ನಾಶವಾಗುತ್ತೆ. ಇತ್ತ ನಮ್ಮ ಮಾನ್ಯ siddaramaiah ನವರು ಕುರ್ಚಿಯನ್ನು ಯಾವುದೇ ಕಾರಣಕ್ಕೂ ಬಿಟ್ಕೊಡೋದಿಲ್ಲ. siddaramaiah ನವರು ಯಾವ ರೀತಿಯಾಗಿ ಅಂತ ಅಂದ್ಬಿಟ್ಟು ರಾಜ್ಯದ ಜನತೆಗೆ ಗೊತ್ತು. ಇತ್ತ ಎಂ ಎಲ್ ಎಗಳ ಬೆಂಬಲವನ್ನು ತಗೋ ತೆಗೆದುಕೊಂಡು ಬಹುಮತವನ್ನು ನಮ್ಮ ಬಳಿ ಇಷ್ಟೊಂದು ಎಂ ಎಲ್ ಎಗಳಿದ್ದಾರೆ ಅಂತ ತೋರಿಸುವಂತಹ ವಿಚಾರಕ್ಕೇನಾದರೂ ಕೈ ಹಾಕಿದ್ರೆ ಪಕ್ಷವನ್ನು ಒಡೆದಂಗಾಗುತ್ತೆ. ಡಿಕೆ ಶಿವಕುಮಾರ್ ಅವರು ಯಾವುದೇ ಕಾರಣಕ್ಕೂ ಪಕ್ಷವನ್ನು ಒಡೆಯೋದಿಲ್ಲ ಅಂತ ಹೈಕಮಾಂಡ್ಗೂ ಸಹ ತುಂಬಾ ತುಂಬಾ ಚೆನ್ನಾಗಿ ಗೊತ್ತು. ಇನ್ನು ಮುಂದಿನ ಬಾರಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೋ ಬಿಡುತ್ತೋ ನಮಗಂತೂ ಗೊತ್ತಿಲ್ಲ. ಮುಂದಿನ ಬಾರಿ ಅಧಿಕಾರಕ್ಕೆ ಬರಲಿಲ್ಲ ಅಂತಂದ್ರೆ ಮತ್ತೆ ಇನ್ನೊಂದು ಐದು ವರ್ಷಗಳ ಕಾಲ ಡಿಕೆ ಶಿವಕುಮಾರ್ ಅವರು ಕಾಯಬೇಕಾಗುತ್ತೆ. ನಿಮಗೆ ಕರ್ನಾಟಕದ ರಾಜಕೀಯದ ವಿಚಾರವಾಗಿ ಏನಾದ್ರೂ ಸ್ವಲ್ಪ ವಿಚಾರಗಳು ಗೊತ್ತಿದ್ರೆ ಒಂದು ಮಾತನ್ನು ಹೇಳ್ತೀನಿ ಕೇಳಿ. ರಾಜಕೀಯ ವಲಯದಲ್ಲಿ ನಮ್ಮ ದೇವೇಗೌಡರು ಹಾಗೆ ಯಡಿಯೂರಪ್ಪನವರು ರಾತ್ರಿ ಮಲಗಿರುವಾಗ ಕನಸಿನಲ್ಲಿಯೂ ಸಹ ರಾಜಕೀಯವನ್ನೇ ಕನಸು ಕಾಣ್ತಾ ಇರ್ತಾರೆ. ಹಾಗೆ ರಾಜಕೀಯದ ಬಗ್ಗೆನೇ ಯೋಚನೆಯನ್ನ ಮಾಡ್ತಿರ್ತಾರೆ ರಾತ್ರಿ ಮಲಗಿದಾಗ್ಲೂ ಅಂತ ಅಂದ್ಬಿಟ್ಟು ಒಂದು ಮಾತಿದೆ ನಮ್ಮ ಕರ್ನಾಟಕ ರಾಜ್ಯದ ವಿಚಾರದಲ್ಲಿ. ಯಾಕಂದ್ರೆ ಅಷ್ಟೊಂದು ರಣತಂತ್ರಗಳನ್ನ ಎಣೆಯುವಂತಹ ವಿಚಾರದಲ್ಲಿ ಯಡಿಯೂರಪ್ಪನವರು ಹಾಗೆ ದೇವೇಗೌಡರು ಎತ್ತಿದಂತಹ ಕೈ. ಇಂಥವರ ಸಾಲಿಗೆ ಈಗ siddaramaiah ನವರು ಬಂದು ನಿಂತಿದ್ದಾರೆ. siddaramaiah ನವರು ಮುಂದೆ ಇನ್ಯಾವ ಯಾವ ರೀತಿಯಾದಂತಹ ರಾಜಕೀಯವಾದಂತಹ ದಾಳವನ್ನ ಉರುಳಿಸ್ತಾರೋ, ಮುಂದೆ ಇನ್ಯಾವ್ಯಾವ ಹಂತಕ್ಕೆ ಹೋಗುತ್ತೋ, ಇವುಗಳನ್ನೆಲ್ಲ ಮುಂದೆ ನೋಡೋಣ, ಕಾದು ನೋಡೋಣ. ಡಿಕೆ ಶಿವಕುಮಾರ್ ಅವರಂತೂ ಹಾಗೆ ಸುಮ್ಮನೆ ಕುಳಿತುಕೊಳ್ಳುವಂತಹ ವ್ಯಕ್ತಿಯಲ್ಲ. ಹಾಗೆ ಅವರ ವ್ಯಕ್ತಿತ್ವ ಯಾವ ರೀತಿಯಾಗಿ ಅಂತ ನಂಗೆ ತುಂಬಾ ತುಂಬಾ ಚೆನ್ನಾಗಿ ಗೊತ್ತು. ಸುಮ್ಮನೆ ಕುಳಿತುಕೊಳ್ಳೋದಿಲ್ಲ, ಏನನ್ನು ಯಾರ ಮುಂದೆನೂ ಬಾಯಿಗೆ ಬಂದಾಗ ಏನು ಮಾತುಗಳನ್ನು ಹೇಳೋದಿಲ್ಲ, ಹೇಳಿಕೆಗಳನ್ನು ನೀಡೋದಿಲ್ಲ. ಅವ್ರ ಪಕ್ಷದಲ್ಲಿ ಕೆಲವೊಂದಷ್ಟು ಜನ ಇದಾರಲ್ಲ, ಸುಮ್ಮನೆ ಮೀಡಿಯಾಗಳ ಮುಂದೆ ಬಂದ್ಬಿಟ್ಟು ಸುಮ್ಮನೆ ಏನೇನೋ ಡೈಲಾಗ್ಗಳು ನೋಡಿರ್ತಾರೆ. ಆ ರೀತಿಯಾಗಲ್ಲ, ಒಳಗಡೆನೇ ರಣತಂತ್ರಗಳನ್ನು ಎಣೀತಿರ್ತಾರೆ. ಇವರು ರಣತಂತ್ರವನ್ನು ಎಳಿತಿರ್ತಾರೆ. ಯಾವ ಯಾವ ರೀತಿಯಾದಂತಹ ರಣತಂತ್ರಗಳ ದಾಳಗಳು ಯಾವ ಯಾವ ರೀತಿಯಾಗಿ ಉರುಳ್ತವೆ ಅಂತ ಅಂದ್ಬಿಟ್ಟು ಮುಂದೆ ಕಾದು ನೋಡೋಣ ಅಂತ ಹೇಳ್ತಾ, ಆ ಕೃಷ್ಣ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.